ಅಲ್ಲೇ ಎಲ್ಲ ಇರ್ಬೇಕು ನೋಡಪ್ಪ ತಿಂಗಳು. ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವಿನುತಾ. ಇವತ್ತಿನ ಯುಗಾದಿ ಹಬ್ಬದ ಸ್ಪೆಷಲ್ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಅಡುಗೆ, ಹಬ್ಬದ ಅಡುಗೆ ಎಲ್ಲ ಮುಗಿಸಿ, ದೇವ್ರ ಪೂಜೆ ಎಲ್ಲ ಮುಗಿಸಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗ್ಗೆಯಿಂದ ಚಿಕ್ಕ ಪುಟ್ಟ ಎಷ್ಟು ಕ್ಲಿಪ್ಪಿಂಗ್ಸ್ ಮಾಡೋಕ್ಕೆ ಸಾಧ್ಯನೋ ಅಷ್ಟಷ್ಟೇ ಮಾಡಿದ್ದೀನಿ, because ಜಾಸ್ತಿ ಟೈಮ್ ಇಲ್ಲ ಅಡುಗೆನೂ ಮಾಡ್ತಾ ಮಾಡಲಿಕ್ಕೆ. ಸೊ ಬನ್ನಿ, ಇವತ್ತಿನ ಅಡುಗೆ ಏನೇನು ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ಈ ಹಬ್ಬದ ಸ್ಪೆಷಲ್ ಒಬ್ಬಟ್ಟನ್ನ ನಿಮಗೆ ತೋರಿಸ್ಬಿಡ್ತೀನಿ. ಆ್ಯಕ್ಚುಲಿ ಒಬ್ಬಟ್ಟನ್ನ ನೈಟೇ ಹೂರಣ ಎಲ್ಲ ಕಲಸಿಟ್ಟಿದ್ದೆ. ಬೆಳಗ್ಗೆ ಅಮ್ಮ ಇದು ಕಂಕಣ ಕಲಸಿ ಒಬ್ಬಟ್ಟನ್ನ ತಟ್ಟಿದ್ದಾರೆ. ಸೊ ಮೊದಲಿಗೆ ಒಬ್ಬಟ್ಟನ್ನ ಬಡಿಸ್ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಹಸಿವು ಆಗಿದೆ. ಎಷ್ಟೇ ಪ್ರಿಪ್ರೇಷನ್ ಮಾಡ್ಕೊಂಡು ನೆನ್ನೆ ನೈಟೇ ಒಬ್ಬಟ್ಟಿಗೆ ಎಲ್ಲ ಕಲ್ಸ್ಕೊಂಡ್ರು ಇಷ್ಟು ಟೈಮ್ ಆಗೋಗ್ಬಿಡ್ತು. ಮೊದಲಿಗೆ ನಮ್ಮ ಮನೆಯವ್ರಿಗೆಲ್ಲ ಬಡಿಸ್ಕೊಟ್ಬಿಡೋಣ. ಫಸ್ಟು ಒಬ್ಬಟ್ಟು. ಒಬ್ಬಟ್ಟು ಜೊತೆಗೆ ಅವ್ರಿಗೆ ಯೂಶಲಿ ಹಾಲು ಇಷ್ಟ ಆಗುತ್ತೆ, ಹಾಲು ಜೊತೆಗೆ. ಆ್ಯಂಡ್ ಮಸಾಲ ವಡೆ, ಇದು ಕೂಡ ಫೇವ್ರೆಟು. ಮಮ್ಮಿಗೆ ಸ್ವಲ್ಪ ಜಾಸ್ತಿನೇ ಮಾಡು ಅಂತ ಹೇಳಿದ್ದೀನಿ, because ಇದನ್ನ ಇಟ್ಕೊಂಡು ಕೂಡ ತಿನ್ಬೋದಲ್ಲ, ಹಾಗಾಗಿ. ನೆಕ್ಸ್ಟ್ ಬಂದು ಎಸ್, ಮಾವಿನಕಾಯಿ ಚಿತ್ರಾನ್ನ. ಈಗಂತೂ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿಬಿಡತ್ತೆ ಇನ್ನೇನು. ಸೊ ಮಾವಿನಕಾಯಿ ಚಿತ್ರಾನ್ನನ ಮಾಡಿದ್ದೀನಿ. ತೋರಿಸ್ಪ ಹತ್ರ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ ಮಾವಿನಕಾಯಿ ಚಿತ್ರಾನ್ನ. ಸೊ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಚಿಕ್ಕ ಚಿಕ್ಕ ರೆಸಿಪಿನೇ, ಬಟ್ ಆದರೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂದರೆ ಅಬ್ಬಾ ದೇವ್ರೆ. ಸೊ ಮಾವಿನಕಾಯಿ ಚಿತ್ರಾನ್ನ, ಅದ್ರ ಜೊತೆಗೆ ಕಾಳುಗೊಜ್ಜು. ಕಾಳುಗೊಜ್ಜು I think ತುಂಬ ಜನ ಇದೇ ರೆಸಿಪಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅಡುಗೆ ಮನೆ ಸ್ಲ್ಯಾಬೇ ಸಾಲ್ತಾ ಇಲ್ಲ, ಅಡುಗೆ ಮನೆ ಸ್ಲ್ಯಾಬೇ ಸಾಲ್ತಾ ಇಲ್ಲ ಅಡುಗೆಗಳನ್ನ ಮಾಡಿರೋದನ್ನ ಇಡ್ಲಿಕ್ಕೆ. ಸೊ ಇದು ಕಾಳು ಗೊಜ್ಜು. ಸೊ ನಾನು ನಿಮ್ಗೆ ತೋರಿಸಿದ್ದೀನಿ, ಎರಡೆರಡು ರೆಸಿಪಿನ ಒಟ್ಟೊಟ್ಟಿಗೆ ಮಾಡಿಕೊಂಡು ಕೂಡ ಇಷ್ಟು ಟೈಮ್ ಆಗೋಯ್ತು. ಸೊ this is ಕಾಳು ಗೊಜ್ಜು ಆ್ಯಂಡ್ ಫೈನಲ್ ಆಗಿ ಕೋಸಂಬರಿ. ಇನ್ನೂ ಕ್ಲೀನೇ ಮಾಡಿಲ್ಲ, ಹಂಗೆ ಹೋಗಿ ರೆಡಿಯಾಗಿ ಬಂದೆ, ದೇವ್ರ ಪೂಜೆ ಮಾಡಿಬಿಡೋಣ ಕ್ವಿಕ್ಕಾಗಿ ಅಂತ. ಎಷ್ಟು ಹರಿಬರಿ ಮಾಡೋದು, ಪಾಪು ಕೂಡ ಮಲಗಿದ್ದವನು ಮಧ್ಯ ಮಧ್ಯ ಎದ್ದೇಳ್ತಾನೆ ಇದ್ದ. ಸೊ ಹಾಗಾಗಿ ಇಷ್ಟು ಟೈಮ್ ಆಯಿತು. ಆ್ಯಂಡ್ ಫೈನಲ್ ಆಗಿ ನನಗಿಷ್ಟ ಆಗುವಂಥ ಒಂದು ರೆಸಿಪಿ, that is ಕಾಬೂಲ್ದು. ಇದ್ರದ್ದು ಅನ್ನಕ್ಕೆ ಇಲ್ವಾ? ಇಲ್ಲ ಇದೆ, ಸ್ಪೂನ್ ತಗೊಳ್ತೀನಿ. ಕಾಬೂಲ್ದು. ಸೊ ಆಲ್ಮೋಸ್ಟ್ ಒಂದು ಪಲ್ಯ, ಒಂದು ಕೋಸಂಬರಿ, ಕಾಳುಗೊಜ್ಜು, ಪಲ್ಯ. ಸೊ ಇದಿಷ್ಟು ಕಂಪ್ಲೀಟ್ ರೆಸಿಪಿ ಇವತ್ತು ನಾವು ಹಬ್ಬಕ್ಕೆ ಮಾಡಿದಂಥದ್ದು. ಸೊ ಎಸ್, ಹಬ್ಬದ ಊಟ ಇದು ನಮ್ಮ ಈ ವರ್ಷದ ಯುಗಾದಿ ಹಬ್ಬದ ಊಟ ಆಗಿತ್ತು. ಆ್ಯಂಡ್ ಎಸ್, ನಿಮ್ಗೆಲ್ಲರಿಗೂ ಈ ಒಂದು ಯುಗಾದಿ ಯುಗದ ಹಾದಿ ಅಂತ ಏನು ಹೇಳ್ತಾರೆ, ಎಲ್ಲರಿಗೂ ಚೆನ್ನಾಗಾಗಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ನಿಮ್ಗೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇದನ್ನ ಯಾವುದು ಟೇಸ್ಟ್ ಮಾಡ್ದಲೇ ಮಾಡಿರೋ ಅಂಥದ್ದು ನೋಡೋಣ, ನಮ್ಮ ಮನೆಯವ್ರಿಗೆ ಕೊಟ್ಟು ಟೇಸ್ಟ್ ಎಲ್ಲನೂ ಸರಿ ಇದೆಯಾ ಅಂತ. ಸೊ ಇವತ್ತಿನ ರೆಸಿಪಿ, ಇವತ್ತಿನ ಮೆನು. ಹ್ಯಾಪಿ ಯುಗಾದಿ ಕಂದ. ನಂಗೆ ತಿನ್ಸಲ್ವಾ ನೀನು? ಹ್ಯಾಪಿ ಯುಗಾದಿ. ಚೆನ್ನಾಗಿದ್ಯಾ? ಎಲ್ಲ ಹೇಗಿದೆ ಟೇಸ್ಟ್ ಮಾಡಿ ನಂಗೆ ಹೇಳಿ, ಓಕೆ? ಊಟನ ಬಡಿಸ್ಕೊಟ್ಟಿದ್ದಾಗಿದೆ. ಹಬ್ಬ ಅಂದ್ರೆ ದೇವ್ರ ಮನೆನ ಹೇಗೆ ಅಲಂಕಾರ ಮಾಡಿದ್ದೀನಿ, ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಆಕ್ಚುಲಿ ಒಂದಷ್ಟು ಐಡಿಯಾ ಇತ್ತು, ನಮ್ಮ ಮನೆದವ್ರ ಫೋಟೋ ಎಲ್ಲ ತಗೊಂಡ್ಬರ್ಬೇಕು ಈ ವರ್ಷ ಅಂತ ಹೇಳಿ. ಲಾಸ್ಟ್ ಟೈಮೇ ಇತ್ತು ಐಡಿಯಾ ತಗೊಂಡ್ ಬರ್ಬೇಕಂತ, ಬಟ್ ತಗೊಂಬರಕ್ಕಾಗಿರ್ಲಿಲ್ಲ. ಸರಿ ನೋಡೋಣ ಈ ಸತಿ ತಗೊಂಡ್ ಬರೋಣ ಅಂತ ಅನ್ಕೊಂಡ್ವಿ. ಹಾಗೆ ಶಿವರಾತ್ರಿಗೆ ತರೋಣ ಅನ್ಕೊಂಡ್ವಿ, ಬಟ್ ಪಾಪು ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗೋಗ್ಬಿಟ್ಟೆ. ಸೊ ಹಾಗಾಗಿ ನಮ್ಮ ಮನೆಯ ಸಿಂಪಲ್ ಯುಗಾದಿ ಹಬ್ಬದ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ವೆರಿ ಸಿಂಪಲ್. ನಿಮ್ಗೆ ಎಲ್ಲರಿಗೂ ತುಂಬ ಸತಿ ವ್ಲಾಗಲ್ಲಿ ನಮ್ಮ ದೇವ್ರ ಮನೆ ಹೇಗಿದೆ ಅಂತ ಗೊತ್ತಿದೆ. ಆ್ಯಂಡ್ ತುಂಬ ಜನ ತುಂಬ ಲಕ್ಷಣವಾಗಿ ಕಾಣಿಸುತ್ತೆ, ಪುಟ್ಟ ಮನೆ ದೇವ್ರ ಮನೆ ಆದ್ರೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಿದ್ದೀರಾ. ಸೊ ಎಸ್, ವೆರಿ ಸಿಂಪಲ್ ಆಗಿ ಎಲ್ಲರೂ ಹೇಗೆ ಅಲಂಕಾರ ಮಾಡ್ತಾರೋ ಅದೇ ರೀತಿ ನಮ್ಮ ಮನೆಯವ್ರು ತೋರಣ ಕೊಟ್ಟಿದ್ದಾರೆ. ಸೊ ಇಲ್ಲಿಗೆ ಮತ್ತೆ ಮೇನ್ ಡೋರ್ಗೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದೆ ಅವರು ತೋರಣ ಕಟ್ಟೋದು.
ಸೊ ಚೆನ್ನಾಗಿ ತೋರಣ ಕಟ್ಟಿದ್ದಾರೆ. ತೋರಣ ಕಟ್ಟಾದ್ಮೇಲೆ ಒಳಗಡೆ ಮಾಮೂಲಿ ಪೂಜೆಗೆ ಹೂವು ಇಟ್ಟು, ಆ್ಯಂಡ್ ಈ ಒಂದು ಹಬ್ಬದ ಸ್ಪೆಷಾಲಿಟಿ ಅಂದ್ರೇ ಬೇವು ಬೆಲ್ಲ ಎಲ್ಲನ ತಿನ್ನೋ ಅಂಥದ್ದು. ಅಂದರೆ ಇಡೀ ವರ್ಷ ನಮ್ಮ ಜೀವನದಲ್ಲಿ ಬೇವು ಬೆಲ್ಲ ಎಲ್ಲ ಸೇರಿ ನಮ್ಮ ಜೀವನ ತುಂಬಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ಹಬ್ಬನ ಮಾಡುವಂಥದ್ದು. ಸೊ ಅದಕ್ಕೆ ದೇವರಿಗೆ ಎಲ್ಲವನ್ನ ಇಟ್ಟು, ಅಂದರೆ ಈ ಹಬ್ಬದ ಸ್ಪೆಷಾಲಿಟಿ ಅಂದರೆ ಒಬ್ಬಟ್ಟು, ಒಬ್ಬಟ್ಟು ಸ್ವೀಟೇ ಸ್ಪೆಷಲು. ಸೊ ಅದನ್ನೆಲ್ಲ ಮಾಡಿ ದೇವ್ರ ಮುಂದೆ ಇಟ್ಟು ಎಲ್ಲ ಒಳ್ಳೇದು ಮಾಡು ಅಂತ ಕೇಳ್ಕೊಂತ ಈ ಒಂದು ಹಬ್ಬನ ಮಾಡಿದ್ದೀವಿ. ಆ್ಯಕ್ಚುಲಿ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಮನೆ ದೇವ್ರ ಫೋಟೋ ತೊಗೊಂಡು ಬರಬೇಕು ಅಂತ ಹೇಳಿ. ನೋಡೋಣ, ಅದು ಯಾವಾಗ ನಮ್ಮ ಮನೆಗೆ ಬರಬೇಕು ಅಂತ ಇದೆಯೋ ಆವಾಗಲೇ ಬರೋದು ಅನಿಸುತ್ತೆ. ಸೊ ಹಾಗಾಗಿ ಬೆಳಗ್ಗೆನೆ ಎದ್ದು ಅಡುಗೆ ಎಲ್ಲ ಮಾಡಿ ಅದಾದ್ಮೇಲೆ ಪೂಜೆಗೆ ಇಟ್ಕೊಂಡೆ. Because ಪೂಜೆ ಮಾಡಿ ಇಟ್ಬಿಟ್ಟು ತುಂಬ ಹೊತ್ತು ಕಾಯಿಸಬಾರ್ದು ದೇವ್ರನ್ನ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆಲ್ಲ ಇಡೋಕ್ಕೆ ರೆಡಿ ಆದಮೇಲೆ ನಾನು ದೇವ್ರ ಪೂಜೆನ ಮಾಡಿದೆ. ಕೆಲವೊಂದು ಸತಿ ಏನಾಗ್ಬಿಡ್ತಿತ್ತು, ಹಬ್ಬಗಳಲ್ಲಿ ದೇವರೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಪ್ರಸಾದ ಇಟ್ಟು ಪೂಜೆ ಮಾಡ್ಲಿಕ್ಕೆ ತುಂಬ ಹೊತ್ತಿಡಿತಾ ಇತ್ತು. ಸೊ ಹಾಗಾಗಿ ಈ ವರ್ಷ ಆ ರೀತಿ ಆಗೋದು ಬೇಡ ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ಟು ಅಡುಗೆಗೆ, ಅದಾದಮೇಲೆ ನಾನು ದೇವ್ರ ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಎಸ್, ಇದಾಗಿತ್ತು ನಮ್ಮ ದೇವ್ರ ಮನೆ ಪೂಜೆ. ಒಬ್ಬಟ್ಟು ಇಷ್ಟ ಆಯ್ತಾ? You like it? Say happy Ugadi to everybody.
Happy Ugadi.
Happy Ugadi to you too ಬಂಗಾರ.
Thank you.
ಇನ್ನು ಸ್ಯಾರಿ ಹಾಕೊಂಡು ವ್ಲಾಗ್ ಮಾಡ್ಲಿಕ್ಕಾಗಲ್ಲ, ಪಾಪು ಎದ್ದಿದ್ದಾನೆ. ಸೊ ಅವನಿಗೆ ಹಾಲು ಕುಡಿಸ್ಬೇಕು. ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು. ಪಾಪು ಎದ್ಬಿಟ್ಟ, ಸ್ಯಾರಿ ಹಾಕೊಳ್ಳೋಕ್ಕಾಗಲ್ಲ. ನಾನು ಹಂಗೂ ಇವತ್ತು ಹಾಕೊಳ್ಳೋಕ್ಕಾಗಲ್ಲ ಅಂದ್ಕೊಂಡೆ, ಬಟ್ ಸಂಹ ಒಂದು ಸ್ವಲ್ಪ ಹೊತ್ತಾದ್ರೂ ಹಾಕೊಳ್ಳೋಣ ಸ್ಯಾರಿ ಅಂತ.
ಇನ್ನು ಈ ಒಂದು ಹಬ್ಬದ ಕಳೆ ಅಂತಂದರೆ ಬಾಗಿಲಿಗೆ ತೋರಣನ ಕಟ್ಟೋದು. ಬೆಳಗ್ಗೆ ಎದ್ದ ತಕ್ಷಣ ಮಾಡುವಂಥ ಕೆಲಸನೇ ಬಾಗಿಲುಗಳಿಗೆ ತೋರಣ ಕಟ್ಟಿ ಹಸಿರುಗಳಿಂದ ತುಂಬಿರುತ್ತೆ ಬಾಗಿಲುಗಳೆಲ್ಲನೂ. ಇನ್ನು ಇಲ್ಲಿಗಿಂತ ಊರುಗಳಲ್ಲಿ ಈ ಒಂದು ಆಚರಣೆ ನೋಡೋದಕ್ಕೆ ಬಹಳನೇ ಚಂದ ಅನಿಸುತ್ತೆ. ಅದನ್ನೆಲ್ಲ ನಾವು ಎಲ್ಲ ಮಿಸ್ ಮಾಡ್ಕೋತೀವಿ.
ಸ್ಯಾರಿ ಎಲ್ಲ ಚೇಂಜ್ ಮಾಡಿದೆ. ಇದು ಫಸ್ಟ್ ಯುಗಾದಿ ಪಾಪುಗೆ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಮನೆಯಲ್ಲೇ ಒಂದು ಸ್ವಲ್ಪ ಇರುವಂಥ ಐಟಮ್ಸ್ನೇನೆ ಇಟ್ಬಿಟ್ಟು <laughs> ರೆಡಿ ಮಾಡೋಣ ಪಾಪುಗೆ ಅಂತ. Because ಅವನಿಗೆ ತೀರಾ ಪುಟ್ಟವನಿದ್ದಾನಲ್ಲ, ಅವನಿಗೆ ತುಂಬ ಡ್ರೆಸ್ ಎಲ್ಲ ತೊಗೊಂಡು ಬಂದು ಹೆವಿಯಾಗಿ ಈ ಟ್ರೆಡಿಷ್ನಲ್ ವೇರ್ಗಳೆಲ್ಲ ಗೊತ್ತಲ್ಲ, ಒಂದು ಸ್ವಲ್ಪ ಚುಚ್ಚುತ್ತೆ ಇರ್ಸು ಮುರ್ಸು, ಮತ್ತು ಅದನ್ನು ಬಳಸೋಕ್ಕೂ ಆಗಲ್ಲ ಜಾಸ್ತಿ. ಸೊ ಹಾಗಾಗಿ ಹೊಸ ಡ್ರೆಸ್ ಏನು ತೊಗೊಂಡು ಬಂದಿದ್ದೀವಿ ನಾವು ಅದನ್ನೇ ಹಾಕಿದ್ದೆ. ಅದೊಂದು ಸ್ವಲ್ಪ ಗಲೀಜಾಯಿತು ಅಂತ ಈಗ ತೆಗ್ದಿದ್ದೀನಿ. ಸೊ ಅದರಲ್ಲೇ ಮಾಡೋಣ, ಪರವಾಗಿಲ್ಲ. ಅಂದರೆ ಒಂದು ರೀತಿ ಮೆಮೊರೀಸ್ ಆಗಿ ಉಳ್ಕೊಳ್ಳುತ್ತೆ ಆ ಫೋಟೋಸ್ ನನಗೆ ಲೈಫ್ ಲಾಂಗ್ ಆಗಿ. ಸೊ ಅವ್ನು ದೊಡ್ಡವನಾದ್ಮೇಲೂ ನನ್ನ ಫಸ್ಟ್ ಯುಗಾದಿಗೆ ನಾನು ಹೇಗಿದೆ ಅಂತ ನೋಡ್ಕೊಳ್ಬೋದು ಅಂತ. ಸೊ ಹಾಗಾಗಿ ವೆರಿ ಸಿಂಪಲ್ಲಾಗಿ ಬೇವು ಬೆಲ್ಲ ಎಲ್ಲ ಇಟ್ಟು ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಆ್ಯಕ್ಚುಲಿ. ಅವ್ನು ತೆಗೆಸ್ಕೊಳ್ಳೋದು ಸ್ವಲ್ಪ ಕಷ್ಟನೇ. ಕೆಲವೊಂದು ಸತಿ ಮೂಡಿದ್ರೆ ಚೆನ್ನಾಗಿ ಫೋಟೋ ತೆಗೆಸ್ಕೊಳ್ತಾನೆ, ಇಲ್ಲ ಅಂತಂದರೆ ಅಳಕ್ಕೆ ಶುರು ಮಾಡಿಬಿಡ್ತಾನೆ. ಈಗ ಸದ್ಯಕ್ಕೆ ಒಂದು ನಿದ್ದೆ ಎಲ್ಲ ಚೆನ್ನಾಗಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಒಂದು ಸತಿ ನಿದ್ದೆ ಮಾಡಿ ಎದ್ರೆ ಅವ್ನು ಆಲ್ಮೋಸ್ಟ್ ಒಂದು 1.5 hour, 2 hour ಚೆನ್ನಾಗಿ ಆಟ ಆಡ್ತಾನೆ. ಆಗ ಸ್ವಲ್ಪ ಫೋಟೋಸನ್ನ ಕ್ಲಿಕ್ ಮಾಡ್ಕೋಬೋದು ಅಂತ ಹೇಳಿ ಅವನೆದೊಳ ಮುಂಚೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಅದಾದಮೇಲೆ ಅವನಿಗೆ ಫೋಟೋಸ್ ತೆಗಿತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಒಂದು ಎರಡು ಫೋಟೋಸ್ ಅದರಲ್ಲಿ ಚೆನ್ನಾಗಿ ಬಂದ್ರೂ ಅಷ್ಟೇ ಸಾಕು ನನಗೆ, ಅಷ್ಟೇ ಖುಷಿ ಆಗುತ್ತೆ. ಸೊ ಭೈರವ್ ಟೈಮಲ್ಲೂ ಅಷ್ಟೇ, ಇದೇ ರೀತಿ ಹಬ್ಬಗಳಲ್ಲಿ ಎಲ್ಲನೂ ಅವನಿಗೆ ರೆಡಿ ಮಾಡಿ ತೆಗೆಸ್ತಾ ಇದ್ದೆ. ಒಂದ್ಸತಿ I think ಒಂದು ವರ್ಷದ ಮುಂಚೆ ಏನೋ ಅವನಿಗೆ ಡಿಸೆಂಬರಲ್ಲಿ ಕ್ರಿಸ್ಮಸ್ಸಿಗೆ ರೆಡಿ ಮಾಡಿದ್ದೆ. ನಮ್ಮ ಮನೆಯವ್ರ ಕೊಲೀಗ್ ನೋಡಿಬಿಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಗೊಂಬೆ ಥರನೇ ಕಾಣಿಸ್ತಾ ಇದ್ದ ಭೈರವ್ ಅವಾಗಂತ. ಅವಾಗ ಸಾಂತಾ ಕ್ಲಾಸ್ ತೊಗೊಂಡು ಬಂದುಬಿಟ್ಟು ಸ್ನೋಗೆ ಏನದು ಕಾಟನಲ್ಲೆಲ್ಲ ರೆಡಿ ಮಾಡಿದ್ದೆ. ಸೊ ಈ ಸತಿ ಪಾಪುಗೆ ನಾರ್ಮಲಾಗಿ ಬೇವು, ಬೆಲ್ಲ ಎಲ್ಲ, ಸೊಪ್ಪು ನಾವೇನು ತೊಗೊಂಡು ಬಂದಿದ್ದೀವಿ ಅದನ್ನೇ ಇಟ್ಬಿಟ್ಟು ಒಂದು ಸ್ವಲ್ಪ ಮಾವಿನಕಾಯಿ ಎಲ್ಲ ಇಟ್ಟು ಬೆಲ್ಲ ಎಲ್ಲ ಇಟ್ಟು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫೈನಲ್ ಹೇಗೆ ಬರುತ್ತೆ ಔಟ್ಪುಟ್ ಅಂತ. So let's go do it.
Kukku Kukku, ಉಲ್ಲವ, ಅಳಬಾರ್ದವ, ಅಳಬಾರ್ದು, ಅಳಬಾರ್ದು.
ಸೊ ಟೈಮ್ ಸಂಜೆ ಆಗ್ತಾ ಬರ್ತಾ ಇದೆ. ಇನ್ನು ಬೆಳಿಗ್ಗೆ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಪಾಪುಗೆ ಹಾಲು ಕುಡಿಸಿ ಮಲಗಿಸಾದ್ಮೇಲೆ ಈಗ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇದು ಸೀಮಂತಕ್ಕೆ ಹೋಗಬೇಕಾದಾಗ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೆ ಈ ಸೀರೆನ. ಉಟ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಇವತ್ತು ಹಬ್ಬ ಇದೆಯಲ್ಲ, ಸರಿ ಉಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇನ್ನು ಈಗ ಸಂಜೆ ದೀಪ ಹಚ್ಚಬೇಕು. ಯೂಶಲಿ ಈ ಒಂದು ಹಬ್ಬದಲ್ಲಿ ಚಂದ್ರನ ನೋಡೋದು ವಾಡಿಕೆ ಅಂತ ಹೇಳ್ತಾರೆ. ಇನ್ನು ಚಂದ್ರನ ನೋಡಿದ್ರೆ ಯಾವುದೇ ರೀತಿ ಅಪವಾದ ಆಗಲಿ ಆ ಥರದ್ದೇನೂ ಬರಲ್ಲ ಅಂತ ಒಂದು ಕಥೆನೇ ಇದೆ ಅದ್ರ ಹಿಂದೆ. ಚೌತಿ ದಿವಸ ನಾವೇನಾದ್ರು, ಅಂದರೆ ಗಣೇಶ ಹಬ್ಬದ ದಿವಸ ನಾವೇನಾದರೂ ಚಂದ್ರನ ನೋಡಿದ್ರೆ, ಇವತ್ತಿನ ದಿವಸ ನೋಡಿದ್ರೆ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೋಡೋಣ, ಕಾಣಿಸ್ತಾ ಅಮ್ಮ ಚಂದ್ರ? ಕಾಣಿಸಿಲ್ಲ ಅಂತೆ, because usually ಇವತ್ತು ಕಾಣಿಸಲ್ಲ, ಯಾವುದೋ ಒಂದು ಟೈಮಿಗೆ ಕಾಣಿಸುತ್ತೆ ಅನಿಸುತ್ತೆ. ನೋಡೋಣ ಆಚೆ ಹೋದರೆ ಕಾಣಿಸಿದ್ರೆ, ಬಟ್ ಇಷ್ಟು ಲೇಟ್ ಆಗಿದೆ ಕಾಣಿಸಲ್ಲ ಅಂದ್ಕೊಳ್ತೀನಿ. ಬಟ್ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಹೋಗೋಣ. ಸೊ ಎಸ್, ಬನ್ನಿ ದೇವ್ರ ದೀಪ ಹಚ್ಚೋಣ.
ಪ್ರತಿಯೊಂದು ಹಬ್ಬದ ಹಿಂದೆ ಅದಕ್ಕೆ ಆದಂಥ ಕಾರಣಗಳಿರುತ್ತೆ ಮತ್ತು ಸೈಂಟಿಫಿಕ್ ರೀಸನ್ಸ್ ಕೂಡ ಇರುತ್ತೆ. ಇನ್ನು ಈ ಒಂದು ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನೋದ್ರಿಂದ ಕೂಡ ಒಂದಷ್ಟು ಸೈಂಟಿಫಿಕ್ ರೀಸನ್ಸ್ ಕೂಡ ಇದೆ. ಹಾಗೆ ಅದು ನಮ್ಮ ದೇಹಕ್ಕೆ ಹಾಗೂ ನಮ್ಮ ಪರಿಸರಕ್ಕೆ ಬಹಳನೇ ಒಳ್ಳೆಯದು ಅಂತ ಹೇಳ್ಬೋದು. ಈ ಒಂದು ಹಬ್ಬದಲ್ಲಿ ಅರಳೆಣ್ಣೆಯನ್ನು ಹಚ್ಕೊಂಡು ಮೈತುಂಬ ಅಭ್ಯಂಜನ ಸ್ನಾನವನ್ನು ಮಾಡ್ತಾರೆ. ಇನ್ನು ಅಭ್ಯಂಜನ ಸ್ನಾನ ಮಾಡೋದ್ರಿಂದ ಮೈಗೆ ಆಗುವಂಥ ಹೀಟ್ ಏನಿದೆ ಅದು ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಸಮ್ಮರ್ ಅಥವಾ ಈ ಒಂದು ಬೇಸಿಗೆ ಕಾಲ ಶುರುವಾಯಿತು ಅಂತಂದರೆ ಕಾಯಿಲೆಗಳ ಕಾಲ ಅಂತಲೇ ಹೇಳ್ಬೋದು. ಅದಕ್ಕಾಗಿ ನಾವು ಇಲ್ಲಿ ಬೇವನ್ನು ಬಳಸ್ತೀವಿ. ಬೇವು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಹಿಯಾಗಿದ್ದರೂ ತುಂಬಾ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಸೊ ಹಾಗಾಗಿ ಸ್ನಾನ ಮಾಡಬೇಕಾದಾಗ ಅದನ್ನು ನೀರೊಳಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಎಷ್ಟು ಚರ್ಮ ರೋಗಗಳು ಕಮ್ಮಿ ಆಗುತ್ತೆ. ಇನ್ನು ನಾವು ಅದನ್ನು ಸೇವಿಸೋದ್ರಿಂದ ಕೂಡ ನಮ್ಮ ದೇಹದಲ್ಲಿ ಇರುವಂಥ ಎಷ್ಟೋ ಬ್ಯಾಕ್ಟೀರಿಯಾಸ್ಗಳು, ಕ್ರಿಮಿಗಳು ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಯುಗಾದಿ ಹಬ್ಬದ ದಿವಸ ರಾಮ ರಾವಣನ ವಧೆ ಮಾಡಿದ ದಿವಸ ಅಂತ ಕೂಡ ಹೇಳ್ತಾರೆ. ಇನ್ನು ಕೆಟ್ಟ ದಿವಸಗಳೆಲ್ಲ ಕಳೆದು ಒಳ್ಳೆ ದಿವಸಗಳು ನಮ್ಮ ಬಾಗಿಲಿಗೆ ಬರಲಿ ಅಂತ ಹೇಳಿ ಕೇಳ್ಕೊತ ಈ ಒಂದು ಪೂಜೆನ ಮಾಡ್ತಾರೆ ಅಂತ ಕೂಡ ಹೇಳ್ಬೋದು. ಇನ್ನು ಯುಗಾದಿ ಅಂದರೇ ಯುಗದ ಹಾದಿ. ಈ ಒಂದು ಹಾದಿ, ಈ ಒಂದು ವರ್ಷದ ಹಾದಿ ನಮ್ಮೆಲ್ಲರಿಗೂ ಚೆನ್ನಾಗಿರಲಿ ಅಂತ ಕೇಳ್ಕೊತ ಎಲ್ಲ ನಮ್ಮ ಮನಸ್ಸಿನ ಭಾವನೆ, ಇಚ್ಛೆ ಎಲ್ಲನೂ ಕಾಪಾಡಲಿ ದೇವರು, ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಈ ಒಂದು ಹಬ್ಬವನ್ನು ಪೂಜೆಯನ್ನು ಮಾಡಿದ್ವಿ ಅಂತಲೇ ಹೇಳ್ಬೋದು.
ಬನ್ನಿ ಮಂಗಳಾರತಿಗೆ. ನೀವು ತಗೊಂಬನ್ನಿ.
ವ್ಯೂವರ್ಸ್ ಎಲ್ಲ ತಗೊಳ್ಳಿ.
ವ್ಯೂವರ್ಸ್ ಎಲ್ಲ ತಗೊಳ್ಳಿ. ನಮ್ಮ ಮನೆ ಪೂಜೆ. ಓಕೆ, ನೆಕ್ಸ್ಟು.
ಈ ರೀತಿ ನಮ್ಮ ಮನೆಯಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿ ಸೊಗಸಾಗಿ ಈ ಒಂದು ಹಬ್ಬವನ್ನು ಆಚರಿಸಿದ್ವಿ. ಈ ಒಂದು ವರ್ಷ ಎಲ್ಲರಿಗೂ ಒಳ್ಳೆಯದು ಮಾಡಿಕೊಡ್ಲಿ ದೇವರು, ಮಕ್ಕಳಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಈ ಒಂದು ಹಬ್ಬವನ್ನು ಮಾಡೋದು. ಪ್ರತಿಯೊಂದು ಹಬ್ಬನೇ ಒಂದು ರೀತಿ ಖುಷಿ ಅನಿಸುತ್ತೆ, ಒಂದು ರೀತಿ ಒಂದು ಮಾಡೋ ರೀತಿ ಖುಷಿಯಾಗುವಂಥ ಹಬ್ಬಗಳೇ ಈ ಒಂದು ಹಬ್ಬದ ಆಚರಣೆನೇ ಒಂದು ರೀತಿ ಖುಷಿ ತಂದ್ಕೊಡುತ್ತೆ ಅಂತ ಹೇಳ್ಬೋದು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಸುಖವನ್ನ ಕೊಡಲಿ ದೇವರು, ಆದಷ್ಟು ಕಷ್ಟ ಕಮ್ಮಿ ಕೊಟ್ಟು ಸುಖವನ್ನ ಹೆಚ್ಚಿಕೊಡ್ಲಿ ಅಂತ ಕೇಳ್ಕೊಂತೀನಿ. ಬೇವು ಬೆಲ್ಲ ಎಲ್ಲರೂ ತಿಂದು ಕಷ್ಟ ಸುಖ ಸಮನಾಗಿ ತಗೊಳ್ಳೋಣ ಅಂತ ಹೇಳ್ತಾ, ಆ ಕಷ್ಟವನ್ನ ಬಂದಾಗ ಆ ದೇವರು ಶಕ್ತಿ ಕೊಟ್ಟು ನಮಗೆ ಮುಂದೆ ಸಾಗಿಸ್ಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.